Hi, welcome to Vidyashree Raghu YouTube channel. ಎಲ್ಲರೂ ಕೂಡ ಆನ್ಲೈನ್ ಈ ಥರ ಕಿಡ್ಸ್ ಹೋಮ್ಗಳು ನೋಡೇ ಇರ್ತೀರಾ, ಬಟ್ ಮನೇಲಿ ನಾನು ಯಾವ ಥರ ಪ್ರಿಪೇರ್ ಮಾಡಿದೆ ಅಂತ ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ತೀನಿ. ಡಿಂಪು ಗೂಡು ಹೇಗಿದೆ? ಕ್ಯೂಟ್ ಅಲ್ವಾ? ಫ್ರಿಜ್ ತಂದಾಗ ಒಂದು ಬಾಕ್ಸ್ ಇತ್ತು, ಅದು ತುಂಬ ವೇಸ್ಟ್ ಅಂತ ಹೇಳಿ ಮೇಲೆ ಬಿಸಾಕಿದ್ವಿ. ಅದನ್ನು ಡೋರ್ ಶೇಪಲ್ಲಿ ಮತ್ತು ವಿಂಡೋ ಶೇಪಲ್ಲಿ ಸ್ಕ್ವೇರಾಗಿ ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಮೆಜರ್ಮೆಂಟ್ ನೋಡ್ಕೊಂಡು ಕಟ್ ಮಾಡ್ಕೋಬೇಕು, ಬಟ್ ನಾನು ಸ್ಕೇಲ್ ಅದು ಯಾವುದೂ ಇರಲಿಲ್ಲ, ಸೊ ಹಾಗೆ ಕಟ್ ಮಾಡ್ಕೊಂಡು ರೆಡಿ ಮಾಡಿದೆ.
ಬಂಗಾರದಲ್ಲಿ ಬೊಂಬೆ ಮಾಡಿದ, ಆರಂಭೆಗಿಂತ ರಂಗು ನೀಡಿದ, ಭೂಮಿಗೆ ತಂದು.
ಕಲರ್ಸ್ ಪೇಪರ್ ತೊಗೊಂಬರೋಣ ಅಂತ ಫ್ಯಾನ್ಸಿ ಸ್ಟೋರ್ಗೆ ಹೋದೆ.
ಕಷ್ಟ ಇಲ್ಲಿ ಹೇಳು ಯಾರಿಗೆಲ್ಲ, ಪ್ರೀತಿಸೋರಿಗೇನು ಕಮ್ಮಿ ಇಲ್ಲ.
ಅಲ್ಲಿ ಕಲರ್ಸ್ ಅಷ್ಟು ಸಿಗಲ್ಲ, ಸಿಕ್ಕಿರೋ ತೊಗೊಂಬಂದೆ. ಅಷ್ಟರಲ್ಲಿ ನಮ್ಮ ಡಿಂಪು ಅವರು ಎದ್ಬಿಟ್ಟಿದ್ರು. ಸ್ವಲ್ಪ ಹಾಗೆ ಆಟ ಆಡ್ತಾ ತಲೆ ಹರಟೆ ಮಾಡ್ತಾ ಇದ್ದರು. ಮತ್ತು ಡಿಂಪು ಅವ್ರನ್ನ ಮಲಗಿಸಿ ವರ್ಕ್ ಸ್ಟಾರ್ಟ್ ಮಾಡಿದೆ.
ನೀನು ಯಾಕೆ
ಅಪರ್ಪ ಕೂಡ ರೆಡಿ ಆಯಿತು.
ಮನೆ ಕಟ್ಟಿ ನೋಡು,
ಒಮ್ಮೆ ಮನೆ ಕಟ್ಟಿ ನೋಡು.
ಮದುವೆ ಮಾಡಿ ನೋಡು, ಒಂದು ಮದುವೆ ಮಾಡಿ ನೋಡು.
ಮನೆ ಕಟ್ಟಿ ನೋಡು, ಒಮ್ಮೆ ಮನೆ ಕಟ್ಟಿ ನೋಡು. ಮದುವೆ ಮಾಡಿ ನೋಡು, ಒಂದು ಮದುವೆ ಮಾಡಿ ನೋಡು.
ಪ್ರಿಪೇರ್ ಎಲ್ಲ ಆಯಿತು. Colouring time.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ, ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಂತೆ ನಲಿವೆ. ಹುಲಿಯೇ ತಾನೇ ನಮ್ಮ ಹೆಮ್ಮೆಯ ರಾಷ್ಟ್ರ ಪ್ರಾಣಿಯು. ನಿಮ್ಮನ್ನು ಕಾಪಾಡುವುದು ಈಗ ನಮ್ಮ ಮುಖ್ಯ ಹೊಣೆಯು.
ಮರಳಿ ಮನಸಾಗಿದೆ, ಸಾಗಿದೆ ನಿನ್ನ ಹೃದಯಕ್ಕೆ. ಪಯಣ ಶುರುವಾಗಿದೆ ಕೋರಿದೆ.
ಆ ಬಾಕ್ಸ್ ಸ್ವಲ್ಪ ಹೋಲ್ಡ್ ಆಗಿರೋದ್ರಿಂದ ಫೋಲ್ಡ್ ಆಗ್ತಾ ಇದೆ. ಹೇಗಿದೆ ನಮ್ಮ ಡಿಂಪು ಗೂಡು? Thanks for watching. Waiting for next video.